भाई सुनना।
ಎಲ್ರಿಗೂ ನಮಸ್ತೆ. ಎಲ್ರಿಗೂ Samarth Academy YouTube channel ಪರವಾಗಿ ಇವತ್ತಿನ ತರಗತಿಗೆ ಸ್ವಾಗತ. ಕರ್ನಾಟಕ ರಾಜ್ಯ ಮುಕ್ತ ವಿಶ್ವವಿದ್ಯಾನಿಲಯ 2024ರಲ್ಲಿ ನಡೆಸಿದಂಥ PhD entrance ಪರೀಕ್ಷೆಯ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೊಳಪಡಿಸ್ತಾ ಇದ್ದೀನಿ. 85ನೇ ಪ್ರಶ್ನೆವರೆಗೆ ನೋಡಿದ್ದು, ಮಾತು ಬೆಳ್ಳಿ ಮೌನ ಬಂಗಾರ ಎಂಬುದು ಡ್ಯಾಶ್. ರೂಪಕಾಲಂಕಾರ, ಉತ್ಪ್ರೇಕ್ಷ ಅಲಂಕಾರ, ದೃಷ್ಟಾಂತ ಅಲಂಕಾರ, ಉಪಮಾಲಂಕಾರ. ನಿಮಗೆ ಅಫಿಷಿಯಲ್ ಕೀ ಆನ್ಸರ್ನು ಇಲ್ಲಿ ಇಟ್ಟಿದ್ದೀನಿ. ಯಾವ್ದಾದ್ರು ಪ್ರಶ್ನೆಗೆ ನಿಮಗೆ ಡೌಟ್ ಬಂದರೆ ನೀವು ಬೇಕಾದ್ರೆ ರೆಫರ್ ಮಾಡ್ಬೋದು, ಸ್ಕ್ರೀನ್ಶಾಟ್ ತಗೊಳ್ಳಿ. ದೃಷ್ಟಾಂತ ಅಲಂಕಾರ, ಒಂದು ವಿಷಯವನ್ನ ಮತ್ತೊಂದು ವಿಷಯ, ಆ ವಿಷಯವನ್ನ ಇನ್ನೊಂದು ವಿಷಯ, ಪರಸ್ಪರ ಬಿಂಬ ಪ್ರತಿಬಿಂಬದಂತ ಇದ್ರೆ, ಪರಸ್ಪರ ಪೂರಕವಾಗಿದ್ರೆ ಅದನ್ನ ದೃಷ್ಟಾಂತ ಅಲಂಕಾರ ಅಂತೆ. ಮಾತು ಬೆಳ್ಳಿ ಒಂದು ವಿಚಾರ, ಮೌನ ಬಂಗಾರ, ಇದು ಒಂದನ್ನ ಮತ್ತೊಂದು, ಮತ್ತೊಂದನ್ನ ಇನ್ನೊಂದು, ಬಿಂಬ ಪ್ರತಿಬಿಂಬದ ರೀತಿಯಲ್ಲಿ ಸಮರ್ಥನೆಯನ್ನ ಮಾಡ್ತಿರ್ತಾರೆ. ಉಪಮಾಲಂಕಾರ, ಅರ್ಥಾಲಂಕಾರ, ಉತ್ಪ್ರೇಕ್ಷ ಅಲಂಕಾರ, ಅರ್ಥಾಲಂಕಾರ, ಉಪಮಾಲಂಕಾರ, ಅರ್ಥಾಲಂಕಾರ, ದೃಷ್ಟಾಂತ ಅಲಂಕಾರ, ಅರ್ಥಾಲಂಕಾರ. 86ನೇ ಪ್ರಶ್ನೆ ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥದ್ದು. ಸಾಧಾರಣೀಕರಣ ತತ್ವದ ಪ್ರತಿಪಾದಕನಾರು? ಅಭಿನವಗುಪ್ತ, ಶಂಕುಕ. ಅದನ್ನು ನೀವು ಬ್ರಾಕೆಟ್ ಅಲ್ಲಿ ಶ್ರೀ ಶಂಕುಕ ಅಂತ ಬರ್ಕೊಳ್ಳಿ. ಆನಂದವರ್ಧನ ಭಟ್ಟನಾಯಕ. ಭಾರತೀಯ ಕಾವ್ಯಮೀಮಾಂಸೆಯನ್ನು ಓದುವಂಥ ಸಂದರ್ಭದಲ್ಲಿ ನಿಮಗೆ ಭರತ, ಈತನ ಕೃತಿ ನಾಟ್ಯಶಾಸ್ತ್ರ, ಸಂಸ್ಕೃತದಲ್ಲಿ ರಚನೆಯಾದಂಥ ಗ್ರಂಥ. ವಿಭಾವಾನುಭಾವ ವ್ಯಭಿಚಾರ ಸಂಯೋಗ ರಸ ನಿಷ್ಪತ್ತಿ ಅಂತ ಒಂದು ಸಾಲು ಬರುತ್ತೆ. ವಿಭಾವಾನುಭಾವ ವ್ಯಭಿಚಾರ ಸಂಯೋಗ ರಸ ನಿಷ್ಪತ್ತಿ. ರಸ ಅಂದ್ರೆ ಸಂತೋಷ, ಆನಂದ.
ನಾಟಕವನ್ನು ನೋಡುವಂಥ ಸಂದರ್ಭದಲ್ಲಿ ರಸ ಯಾರಲ್ಲಿ ನಿಷ್ಪತ್ತಿ ಆಗುತ್ತೆ? ಅನುಕಾರ್ಯರಲ್ಲ, ಅನುಕರ್ತರಲ್ಲ, ಸಾಮಾಜಿಕರಲ್ಲ ಅಂತ. ಅದ್ರ ಬಗ್ಗೆ ಭರತನ ಕಾಲ ಕ್ರಿಸ್ತಶಕ 2ನೇ ಶತಮಾನ ಅಥವಾ 1ನೇ ಶತಮಾನ, ಸುಮಾರು 1-2 10ನೇ ಶತಮಾನದವರೆಗೆ, 10ನೇ ಶತಮಾನದಲ್ಲಿ ಶ್ರೀಶಂಕುಕ, ಭಟ್ಟನಾಯಕ, ಭಟ್ಟಲೊಲ್ಲಟ, ಅಭಿನವ್ ಗುಪ್ತ ಇವರೆಲ್ಲ ಅದ್ರ ಬಗ್ಗೆ ಚರ್ಚೆ, ವಾಗ್ವಾದ, ಜಿಜ್ಞಾಸೆಗಳನ್ನ ನಡೆಸ್ತಾರೆ. ಅದರಲ್ಲಿ ಭಟ್ಟನಾಯಕ ಅನ್ನುವಂಥವನು ಸಾಧಾರಣೀಕರಣ ಅನ್ನುವಂಥ ಪರಿಕಲ್ಪನೆಯನ್ನ ಬಳಸಿ ಭರತನ ರಸಸೂತ್ರವನ್ನ ವ್ಯಾಖ್ಯಾನಗೊಳಿಸ್ತಾ ಇರ್ತಾನೆ, ಅದ್ರ ಬಗ್ಗೆ ಚರ್ಚೆ ಮಾಡ್ತಾನೆ. ಇಲ್ಲಿ ಶ್ರೀಶಂಕುಕ ಚಿತ್ರತುರಗ ನ್ಯಾಯ, ಚಿತ್ರತುರಗ ನ್ಯಾಯ ಈ ಪರಿಕಲ್ಪನೆ ಯಾರ್ದು ಅಂತ ಕೇಳ್ತಾರೆ. ಅನಂತರ ಅಭಿನವ ಗುಪ್ತಂದು ಸಪ್ತವಿಜ್ಞಗಳು, ಸಪ್ತವಿಜ್ಞಗಳನ್ನು ಹೇಳಿದವನು ಯಾರು ಅಥವಾ ಸಪ್ತವಿಜ್ಞಗಳು ಪರಿಕಲ್ಪನೆಯನ್ನ ಬಳಸಿದವರು ಯಾರು ಅಂತ. 7 ರೀತಿಯ ವಿಜ್ಞಗಳನ್ನ ಕಳ್ಕೊಂಡ್ರೆ ರಸಾನುಭೂತಿ ಆಗುತ್ತೆ, ರಸವನ್ನ ಅನುಭವಿಸ್ಬೋದು ಅಂತ. ಆನಂದವರ್ಧನ ಧ್ವನಿ ಸಿದ್ಧಾಂತ, ಆನಂದವರ್ಧನ ಧ್ವನಿ ಸಿದ್ಧಾಂತ. ಸಾಧಾರಣೀಕರಣ ತತ್ವವನ್ನು ಪ್ರತಿಪಾದನೆ ಮಾಡಿದವರು ಭಟ್ಟನಾಯಕ. ಈ ಸಾಧಾರಣೀಕರಣ ಪರಿಕಲ್ಪನೆ ಪಾಶ್ಚಾತ್ಯರ ಮಾನಸಿಕ ದೂರ, ಸಾರಿ ಬೇಡ, ಓಕೆ ಅಷ್ಟೇ ತಿಳ್ಕೊಳ್ಳಿ ಸಾಕು. ಸಾಧಾರಣೀಕರಣ ಭಟ್ಟನಾಯಕ. ನೆಕ್ಸ್ಟ್ 87ನೇದು ಎಡ್ವರ್ಡ್ ಬುಲ್ಲೋ. ಈತ ಒಂದು ಪರಿಕಲ್ಪನೆಯನ್ನ ಹೇಳ್ತಾನೆ, ಮಾನಸಿಕ ದೂರ ಅಂತ ಕನ್ನಡದಲ್ಲಿ ನಾವು ಕರಿತೀವಿ, ಇಂಗ್ಲಿಷಲ್ಲಿ ಸೈಕಿಕಲ್ ಡಿಸ್ಟೆನ್ಸ್. ಸೈಕಿಕಲ್ ಡಿಸ್ಟೆನ್ಸ್ ಪರಿಕಲ್ಪನೆಯನ್ನ ಹೇಳಿದವರು ಯಾರು ಅಥವಾ ಮಾನಸಿಕ ದೂರ ಪರಿಕಲ್ಪನೆಯನ್ನ ಹೇಳಿದ ಎಡ್ವರ್ಡ್ ಬುಲ್ಲೋ. ಇಲ್ಲಿ ಆತ ಪ್ರಾದೇಶಿಕ ಅಂತರ, ನಿರೂಪಿತ ಪ್ರಾದೇಶಿಕ ಅಂತರ, ಪ್ರಾಪಂಚಿಕ ಅಂತರ, ಈ ಮೂರು ಪರಿಕಲ್ಪನೆಗಳನ್ನ ಹೇಳ್ತಾನೆ. ನಿಮಗೆ ಮುಖ್ಯವಾಗಿ ಮಾನಸಿಕ ದೂರ ಯಾರ ಪರಿಕಲ್ಪನೆ ಎಡ್ವರ್ಡ್ ಬುಲ್ಲೋ, ಅಥವಾ ಸೈಕಿಕಲ್ ಡಿಸ್ಟೆನ್ಸ್ ಯಾರ ಪರಿಕಲ್ಪನೆ ಅದು ಎಡ್ವರ್ಡ್ ಬುಲ್ಲೋದು.
88 ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂಥ ಪುಸ್ತಕ ಪ್ರಶ್ನೆ. ಸಾರಿ, ಧನಂಜಯ ಅನ್ನುವಂಥನು ಒಬ್ಬ ಕಾವ್ಯಮೀಮಾಂಸಕ, ಆತನ ಕೃತಿ ದಶರೂಪಕ. ಇದನ್ನ ಕನ್ನಡಕ್ಕೆ ಅನುವಾದ ಮಾಡಿದವರು ಯಾರು? Srinivasa, Kuvempu, KV Subbanna, CPK. 88 option C, KV Subbanna. 89 Kannada ಸಾಹಿತ್ಯ ಚರಿತ್ರೆಯನ್ನು ಮೊದಲು ಇಂಗ್ಲಿಷ್ನಲ್ಲಿ ರಚಿಸಿದವರು ಯಾರು? BL Rice, EP Rice, RF Kittel, William Carey. William Carey ಈ ರೀತಿಯೇ ಇರುತ್ತೆ, ವಿಲಿಯಂ ಕೇರಿ. ಕನ್ನಡ ಸಾಹಿತ್ಯ ಚರಿತ್ರೆಯನ್ನ ಮೊದಲು ಇಂಗ್ಲಿಷ್ನಲ್ಲಿ ಬರೆದಂಥವರು ಯಾರು ಅಥವಾ ರಚಿಸಿದಂಥವರು ಯಾರು? 89 option B, EP Rice. Kannada ಸಾಹಿತ್ಯ ಚರಿತ್ರೆ. 90ನೇ ಪ್ರಶ್ನೆ ಕನ್ನಡ ನಾಡುನುಡಿಯ ಪ್ರಾಚೀನತೆಗೆ ಸಂಬಂಧಿಸಿದ್ದು. ಗ್ರೀಕ್ ಪ್ರಹಸನಗಳಲ್ಲಿ ಕನ್ನಡ ಮಾತುಗಳಿವೆ ಎಂದು ಗುರುತಿಸಿದವರು? Govinda Pai, R Narasimhachar, Shamba Joshi, MM Kalaburagi. Greek ಪ್ರಹಸನಗಳಲ್ಲಿ ಕನ್ನಡ ಮಾತುಗಳಿವೆ ಎಂದು ಗುರುತಿಸಿದವರು Govinda Pai, R Narasimhachar, Shamba Joshi, MM Kalaburagi. M Govinda Pai ಅಥವಾ ಗೋವಿಂದ ಪೈ ಅವರು ಗ್ರೀಕ್ ಪ್ರಹಸನಗಳಲ್ಲಿ ಕನ್ನಡದ ಮಾತುಗಳಿವೆ ಅಂತ ಹೇಳಿ ಕನ್ನಡದ ಪ್ರಾಚೀನತೆಯನ್ನ ಕ್ರಿಸ್ತ ಶಕದ ಆರಂಭಕ್ಕೆ ಕೊಂಡೊಯ್ತಾರೆ. 91 ಕೀರ್ತನೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂಥದ್ದು. ಗೋಪಾಲದಾಸರ ಶಿಷ್ಯರು ಪುರಂದರದಾಸರು ಮತ್ತು ಕನಕದಾಸರು, ಜಗನ್ನಾಥದಾಸರು ಮತ್ತು ಯಳವನಕಟ್ಟೆ ಗಿರಿಯಮ್ಮ, ವಿಜಯದಾಸರು ಮತ್ತು ಪ್ರಸನ್ನ ವೆಂಕಟದಾಸರು, ರಾಘವೇಂದ್ರ ತೀರ್ಥರು ಮತ್ತು ಪ್ರಸನ್ನ ವೆಂಕಟದಾಸರು. ನಿಮಗೇನಾದ್ರು ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಬರೀಬೇಕಾದ್ರೆ ನಕಾರಾತ್ಮಕ ಅಂಕ ಇದ್ರೆ ಈ ಥರದ ಪ್ರಶ್ನೆಗಳನ್ನ ಅಟೆಂಡ್ ಮಾಡೋದು ಬೇಡ, ಬಿಟ್ಟು, ಏಕೆಂದರೆ ನಿಮಗೆ ಪರ್ಫೆಕ್ಟಾಗಿ ಗೊತ್ತಿಲ್ಲ ಅಂದರೆ ಆನ್ಸರ್ ಮಾಡೋದು ಬೇಡ. 91 ಬಿ ಜಗನ್ನಾಥದಾಸರು ಮತ್ತು ಯಳವನಕಟ್ಟೆ ಗಿರಿಯಮ್ಮ. 92 ಪ್ರೇಮಭಂಗ ನಾಟಕ ಗಿರೀಶ್ ಕಾರ್ನಾಡ್ ಅವ್ರದ್ದು, ಮುದುವೀಡು ಕೃಷ್ಣರಾಯರು, TP Kailasam, ML Srikantegowda. ಇದು ಗಿರೀಶ್ ಕಾರ್ನಾಡ್ ಅವರಲ್ಲ ಅಂತ ಗೊತ್ತಾಗುತ್ತೆ. ಈ ಥರ ಗೊತ್ತಾದಾಗ ನೀವು ಆಪ್ಷನ್ ರಿಮೂವ್ ಮಾಡಿಕೊಂಡು ಪ್ರಶ್ನೆಗಳನ್ನು ಅಟೆಂಡ್ ಮಾಡಿ. ಮುದುವೀಡು ಕೃಷ್ಣರಾಯರ ನಾಟಕ. 93 ಆ ಬೆಟ್ಟದಲ್ಲಿ ಬೆಳದಿಂಗಳಲ್ಲಿ ಸುಳಿದಾಡಬೇಡ ಗೆಳತಿ, ಇದು ಚಲನಚಿತ್ರ ಗೀತೆನೂ ಆಗಿದೆ. ಈ ಗೀತೆಯನ್ನು ರಚಿಸಿದವರು ಯಾರು ಅಂತ ಸಿನಿಮಾದಲ್ಲೂ ಇದನ್ನು ಬಳಸ್ಕೊಂಡಿದ್ದಾರೆ. KS Nisar Ahmed, Jayant Kaikini, KS Narasimhaswamy, Siddalingaiah.
ಆ ಬೆಟ್ಟದಲ್ಲಿ ಬೆಳದಿಂಗಳಲ್ಲಿ ಸುಳಿದಾಡಬೇಡ ಗೆಳತಿ, ಇದು ಸಿದ್ಧಲಿಂಗಯ್ಯನವರ ಕವಿತೆಯ ಸಾಲು. ಅದನ್ನ ಸಿನಿಮಾದಲ್ಲಿ ಬಳಸ್ಕೊಳ್ತಾರೆ. 93 ಡಿ. 94 ಕಾದಂಬರಿಗಳು ಯಾರ್ದು ಅಂತ ಕೇಳೋದ್ರ ಜೊತೆಗೆ ಆ ಕಾದಂಬರಿಗಳನ್ನ ಕೊಟ್ಟು ನಿಮಗೆ ಆ ಕಾದಂಬರಿಯಲ್ಲಿ ಪಾತ್ರಗಳನ್ನ ಕೇಳ್ತಾರೆ, ಪ್ರಮುಖ ಕಾದಂಬರಿಯ ಪ್ರಮುಖ ಪಾತ್ರಗಳನ್ನ ಕೇಳ್ತಾರೆ. ನೀವು ಸಾಹಿತ್ಯ ಚರಿತ್ರೆ ಪುಸ್ತಕಗಳಿರ್ತಕ್ಕಂಥವನ್ನ ಓದ್ಕೊಂಡ್ರೆ ನಿಮಗೆ ಅದೇ ಸಾಕಾಗುತ್ತೆ. 94 ಆಪ್ಷನ್ ಡಿ, ಕುಸುಮಬಾಲೆ ಕಾದಂಬರಿಯಲ್ಲಿ ಬರುವಂತ ಪಾತ್ರ. ಜುಗಾರಿ ಕ್ರಾಸ್ ಪೂರ್ಣಚಂದ್ರ ತೇಜಸ್ವಿ ಅವರ ಕಾದಂಬರಿ. ಮಹಾಮನೆ ಮಾಗಿ ಇವುಗಳು ಕಾದಂಬರಿ. ನಿಮಗೆ ಪ್ರಕಾರ ಕೇಳ್ತಾರೆ, ಗುಂಪಿಗೆ ಸೇರದನ್ನು ಗುರುತಿಸಿ ಅಲ್ಲಿ. 95ನೇ ಪ್ರಶ್ನೆ, ಕನ್ನಡದ ಮೊದಲ ಸಾಮಾಜಿಕ ಕಾದಂಬರಿ ಇಂದಿರಾಬಾಯಿ. ಇದರ ಮತ್ತೊಂದು ಹೆಸರು ಉಂಟು. ನೀವು ಅದರ ಮುಖಪುಟ ತೆಗೆದು ನೋಡ್ರೆ ಇಂದಿರಾಬಾಯಿ ಅಥವಾ ಸದ್ಧರ್ಮ ವಿಜಯಂ ಅಂತ ಇರುತ್ತೆ. ಅದರ ಇನ್ನೊಂದು ಹೆಸರು ಸದ್ಧರ್ಮ ವಿಜಯ. ಕುಸುಮಬಾಲೆ ಕಾದಂಬರಿ ದೇವನೂರು ಮಹಾದೇವ ಅವರದು. 96 ಗಂಡ ಹೆಂಡಿರ ಜಗಳ ಗಂಧ ತೀಡಿದಾಂಗೆ ಎಂಬ ಕವನ ಸಂಕಲನದ ಕರ್ತೃ ಮಲ್ಲಿಕಾ ಗಂಟಿ, ಅನುಪಮ ನಿರಂಜನ, ವೈದೇಹಿ, ಸೋಮಶೇಖರ ಇಮ್ರಾಪುರ. 96 ಡಿ ಸೋಮಶೇಖರ ಇಮ್ರಾಪುರ ಅವರದು. 94ನೇದು ಪ್ರಾಕ್ಟಿಕಲ್ ಕ್ರಿಟಿಸಮ್ ಅಂತ ಬರುತ್ತೆ, ಪ್ರಾಯೋಗಿಕ ವಿಮರ್ಶೆ. ಆ ಕ್ಷೇತ್ರದಲ್ಲಿ ಕೆಲಸ ಮಾಡಿದಂಥವ್ರು ಯಾರು ಅಂತ ನಿಮಗಿಲ್ಲಿ ಒಂದೊಂದು ಆಪ್ಷನ್ಗಳನ್ನ ನೋಡ್ತಾ ಹೋದ್ರೆ ಗೊತ್ತಾಗ್ತಾ ಹೋಗುತ್ತೆ. ಇದು ಸಾಮಾನ್ಯ ಕನ್ನಡಕ್ಕೆ ಏನಂತ ತುಂಬಾ ಪ್ರಮುಖವಾದಂಥ ಪ್ರಶ್ನೆ ಅಲ್ಲ, ಒಂದ್ಸರಿ ಹಾಗೆ ನೋಡ್ಕೊಳ್ಳಿ. ಎ ಮತ್ತೆ ಡಿ ಅಂದ್ರೆ you are Ananthamurthy ಮತ್ತು ಶಾಂತಿನಾಥ ದೇಸಾಯಿ, ಗಿರಡಿ ಗೋವಿಂದರಾಜ್ ಮತ್ತೆ MG Krishnamurthy ಇವರು ಪ್ರಾಯೋಗಿಕ ವಿಮರ್ಶೆ. ವಿಮರ್ಶೆಯಲ್ಲಿ ಕರ್ತೃನಿಷ್ಠ ವಿಮರ್ಶೆ, ಕೃತಿನಿಷ್ಠ ವಿಮರ್ಶೆ, ಪ್ರಾಯೋಗಿಕ ವಿಮರ್ಶೆ, ಮನೋವೈಜ್ಞಾನಿಕ ವಿಮರ್ಶೆ, ಪ್ರಗತಿಶೀಲ ವಿಮರ್ಶೆ, ನವ್ಯ ವಿಮರ್ಶೆ, ಈ ರೀತಿ ಹಲವಾರು ಬಗೆ ಬರ್ತವೆ. ಅದರಲ್ಲಿ ಪ್ರಾಯೋಗಿಕ ವಿಮರ್ಶೆ ಕನ್ನಡದಲ್ಲಿ Giradi Govindaraj, MG Krishnamurthy, you are Ananthamurthy, Shantinatha Desai ಅವರು ಕೆಲಸ ಮಾಡ್ತಾರೆ. ಇಲ್ಲಿರೋ ಆಪ್ಷನ್ಗಳಲ್ಲಿ ಇನ್ನೂ ತುಂಬಾ ಜನ ಇದ್ದಾರೆ. ಮತ್ತೆ ನಿಮಗೆ ಪ್ರಾಯೋಗಿಕ ವಿಮರ್ಶೆ ಜನಕ ಅಂತ ಒಂದು ಕ್ವಶನ್ ಕೇಳ್ತಾರೆ, I A Richards ಅಂತ ಬರೆಯುತ್ತೆ. I A Richards.
98, ಕೂದಲಸ್ವಾಮಿ ಕಥಾ ಸಂಕಲನ, ಇದರ ಕರ್ತೃ ಯಾರು? P Lankesh, Sara Abubakar, Baraguru Ramachandrappa, DS Veerayya. 98 DS Veerayya ಅವರದು. 99, ಪ್ರೀತಿ ಇಲ್ಲದೆ ನಾನು ಏನನ್ನೂ ಮಾಡಲಾರೆ, ದ್ವೇಷವನ್ನೂ ಕೂಡ, ಪ್ರಸಿದ್ಧವಾದಂಥ ಸಾಲು. ಚಂಪಾ, ದೇಜಗೌ, ಚಂದ್ರಶೇಖರ್ ಕಂಬಾರ, ಪಾಪು. ಇದು ಚಂಪಾ ಅವರ ಸಾಲು. 100ನೇ ಪ್ರಶ್ನೆ, ಅರವಿಂದ ನಾಡಕರ್ಣಿಯವರ ಸಲೂರಿನಲ್ಲಿ ಹುಡುಗ, ಇದು ಕತೆ, ಕಾದಂಬರಿ, ನಾಟಕ, ಸಣ್ಣ ಕತೆ, ಕವನ ಸಂಕಲನ. ಇದೊಂದು ಕವನ ಸಂಕಲನ. ಈ ಪ್ರಶ್ನೆ ಪತ್ರಿಕೆಯಲ್ಲಿ 100 ಪ್ರಶ್ನೆಗಳನ್ನ ವಿವರಣೆ ಕೊಟ್ಟು, ಕೆಲವೊಂದಕ್ಕೆ ಹೆಚ್ಚು ವಿವರಣೆಯನ್ನು ಕೊಡ್ತಾ, ಕೆಲವೊಂದಕ್ಕೆ ಕಡಿಮೆ ವಿವರಣೆಯನ್ನು ಕೊಡ್ತಾ ಈ ಪ್ರಶ್ನೆ ಪತ್ರಿಕೆಯನ್ನು ಇಲ್ಲಿಗೆ ಮುಕ್ತಾಯ ಮಾಡ್ತಾ ಇದ್ದೀನಿ. ನಿಮಗೆ ಸಾಮಾನ್ಯ ಕನ್ನಡಕ್ಕೆ ಇದರಲ್ಲಿ ಕೆಲವೊಂದು ಪ್ರಶ್ನೆಗಳು ಬರ್ತವೆ, ಕೆಲವೊಂದು ಪ್ರಶ್ನೆಗಳು ಬರಲಿಲ್ಲ ಅಂದ್ರೂ ಪ್ರಶ್ನೆಗಳು ಯಾವ್ಯಾವ ಥರ ಫ್ರೇಮ್ ಮಾಡ್ತಾರೆ ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಇದೇ ರೀತಿ ಸಾಕಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ವಿಶ್ಲೇಷಣೆ ಒಳಪಡಿಸಿದ್ದೀನಿ, ಅವೆಲ್ಲ ಇದಾವೆ ನೋಡಿ. ನಿಮಗೆ ಕ್ಲಾಸ್ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮಗೇನಾದರೂ ಡೌಟ್ಸ್ ಇದ್ದರೆ ಕೇಳಿ. ನನ್ನ ಟೆಲಿಗ್ರಾಮ್ ಚಾನಲ್ ಲಿಂಕ್ನ ಪಿನ್ ಮಾಡಿದ್ದೀನಿ, ನೀವು ಅದರ ಮೂಲಕ ಜಾಯಿನ್ ಆದರೆ ಅಲ್ಲಿ ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಸಂಬಂಧಪಟ್ಟಂತೆ ಮಾಹಿತಿ ಲಭ್ಯ ಆಗ್ತಾ ಇರುತ್ತೆ. ಎಸ್, ಏನಾದರೂ ಡೌಟ್ಸ್ ಇದೆಯಾ? ನಾನು ನಿಮಗೆ ಹೇಳೋದು, ನನ್ನ ಕ್ಲಾಸ್ನೆಲ್ಲ ಒಂದು ಕಡೆ ಬರೆದಿಟ್ಕೊಳ್ಳಿ. ನಾನು ಬಹುತೇಕವಾಗಿ ಈಗಾಗಲೇ ನಡೆದಿರ್ತಕ್ಕಂಥ ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತೀನಿ. ನೆಕ್ಸ್ಟು ಯಾವ ಪ್ರಶ್ನೆ ಪತ್ರಿಕೆ ವಿಶ್ಲೇಷಣೆಗೆ ಒಳಪಡಿಸ್ಬೇಕು ಅಂತ ಹೇಳಿದ್ರೆ, ಏಪ್ರಿಲ್ 1ನೇ ತಾರೀಕಿಂದ ಇಷ್ಟು ದಿವಸ ಏನಾಗ್ತಿತ್ತು, ಯಾವ್ಯಾವ ಪ್ರಶ್ನೆ ಪತ್ರಿಕೆಗಳು ಸಿಗ್ತಾವೋ ಅವನ್ನೆಲ್ಲ ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೆ. ಇನ್ನು ಮುಂದೆ ಗ್ರೂಪ್ ಸಿ ಪ್ರಾರಂಭ ಮಾಡಿದ್ರೆ ಅದು ಮುಕ್ತಾಯ, FDA SDA ಪ್ರಾರಂಭ ಅದು ಮುಕ್ತಾಯ, KSET NET ಪ್ರಾರಂಭ ಮುಕ್ತಾಯ, ಈ ರೀತಿ ಮಾಡ್ತೀನಿ. ನಿಮಗೆ ಯಾವ ಪ್ರಶ್ನೆ ಪತ್ರಿಕೆಗಳು ವಿಶ್ಲೇಷಣೆಗೆ ಒಳಪಡಿಸ್ತೀನಿ.
Group C okay, 94ನೇ ಪ್ರಶ್ನೆ ಪತ್ರಿಕೆಯಿಂದ ಪ್ರಾರಂಭ ಆಗುತ್ತೆ. ಗ್ರೂಪ್ ಸಿ ನಾನ್ ಟೆಕ್ನಿಕಲ್ 94, 571 ಇಲ್ಲಿವರೆಗೆ ನಡೀತದೆ. ಅಂದರೆ ಕಂಪ್ಲೀಟ್ ಇಲ್ಲ, ಮಧ್ಯ ಮಧ್ಯದಲ್ಲಿ ಬೇರೆ ಬೇರೆ ಕೋಡ್ ಇದೆ. FDA group C ಮತ್ತು FDA. Okay okay, ನಾಳೆಯಿಂದ ಪ್ರಾರಂಭ ಮಾಡ್ತೀನಿ.